ನೂತನವಾಗಿ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದೀರಿ.
ಕುಡಚಿ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಗ್ರಾಮೀಣ ಯುವ ಘಟಕದ ಅಧ್ಯಕ್ಷರಾಗಿ ಹಿಡಕಲ್ ಗ್ರಾಮದ ಪರಮಾನಂದ ಬೆಳಗಲಿ ಮತ್ತು ಪಟ್ಟಣ ಯುವ ಕಾಂಗ್ರೆಸ್ ಅಧ್ಯಕ್ಷ ಅಕೀಬ್ ಮೇಟ್ಗಾರ್ ಆಯ್ಕೆಯಾಗಿರುವುದು ಮತಕ್ಷೇತ್ರದ ಯುವಕರಿಗೆ ಮತ್ತೊಂದು ಶಕ್ತಿ ಬಂದಂತಾಗಿದೆ ಎಂದು ಯುವ ಮುಖಂಡ ಸಚಿನ್ ಹಳಕಲ್ ಹೇಳಿದರು. ನಂತರ ಶಾಸಕ ಮಹೇಂದ್ರ ತಮ್ಮಣ್ಣನವರಿಗೆ ಮತಕ್ಷೇತ್ರದ ವಿವಿಧ ಗ್ರಾಮ ಹಾಗೂ ಪಟ್ಟಣಗಳಿಂದ ಆಗಮಿಸಿದ ಎಲ್ಲಾ ಯುವಕರು ಸೇರಿ ಶಾಸಕರಿಗೆ ಶಾಲು ಹೊದಿಸಿ ಹೂವಿನ ಮಾಲೆ ಹಾಕಿ ಸತ್ಕರಿಸಿದರು. ನಂತರ ಶಾಸಕ ಮಹೇಂದ್ರ ತಮ್ಮಣ್ಣನವರ್ ಗ್ರಾಮೀಣ ಯುವ ಅಧ್ಯಕ್ಷ ಪರಮಾನಂದ್ ಬೆಳಗಲಿ, ಪಟ್ಟಣ ಯುವ ಅಧ್ಯಕ್ಷ ಅಕೀಬ್ ಮೇಟ್ಗಾರ್ ಅವರಿಗೆ ಶಾಲು ಹೊದಿಸಿ ಹೂಮಾಲೆ ಹಾಕಿ ನೂರಾರು ಯುವಕರ ಮಧ್ಯೆ ಸನ್ಮಾನಿಸಿದರು.
ಕುಡಚಿ ಮತಕ್ಷೇತ್ರದ ಪಟ್ಟಣ ಬ್ಲಾಕ್ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ನಮ್ಮ ನೆಚ್ಚಿನ ಹಾಗೂ ಜನಪ್ರಿಯ ಶಾಸಕರಾದ ಮಹೇಂದ್ರಣ್ಣ ತಮ್ಮಣ್ಣವರು ಹಾಗೂ ಯುವ ಕಾಂಗ್ರೆಸ್ ರಾಜ್ಯಾಧ್ಯಕ್ಷರಾದಂಥ ಮೊಹಮ್ಮದ್ ಹರೀಶ್ ನಾಲ್ಪಾಡ್ ಸರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.
ಅಲ್ಲ, ಇವಾಗ ನೀವು ಹೊಸದಾಗಿ ಒಂದು ನೂತನ ಅಧ್ಯಕ್ಷರಾಗಿದ್ದೀರಿ, ನಿಮ್ಗೆ ಯಾವ ರೀತಿ ಅನ್ಸತೈತಿ? ಮುಂದೆ ಯಾವ ರೀತಿ ಪಕ್ಷ ಸಂಘಟನೆ ಮಾಡ್ತೀರಿ?
ನೂತನವಾಗಿ ಅಧ್ಯಕ್ಷರಾಗಿದ್ದಕ್ಕೆ ತುಂಬ ಸಂತೋಷವಾಗ್ತಾ ಇದೆ. ಹಾಗೂ ಅದೇ ರೀತಿಯಾಗಿ ಕರ್ನಾಟಕ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅತಿ ಬಲಿಷ್ಠವಾಗಿದ್ದು, ಇನ್ನು ಮುಂದೆ ನಮ್ಮ ಯುವ ಕಾಂಗ್ರೆಸ್ ವತಿಯಿಂದ ಇನ್ನಷ್ಟು ಬಲಿಷ್ಠವಾಗಿ ಹಾಗೂ ಕುಡಚಿ ಮತಕ್ಷೇತ್ರದ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷವನ್ನು ಇನ್ನ ಇನ್ನಷ್ಟು ಬಲಿಷ್ಠವಾಗ್ತದೆ ಅಂತ ಹೇಳ್ತೇವೆ.
ಅಲ್ಲ, ಇವಾಗ ನೂತನವಾಗಿ ನೀವು ಒಂದು ಇಲ್ಲಿ ಕುಡಚಿ ಮತಕ್ಷೇತ್ರದ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದೀರಿ, ನಿಮ್ಗೆ ಯಾವ ರೀತಿ ಅನ್ಸತ್ತೈತಿ ಅಂತ ಈಗ?
ಹಾಂ ರೀ. ನನಗೆ ತುಂಬ ಸಂತೋಷ ಆಗುತ್ತಿದೆ. ಹಾಗೆ ಪಕ್ಷಕ್ಕೆ ನಾನು ನಿಷ್ಠೆಯಿಂದ ಕೆಲಸ ಮಾಡ್ತೀನಿ ಮತ್ತು ಇನ್ನಷ್ಟು ಪಕ್ಷ ಸಂಘಟನೆನ ಇನ್ನಷ್ಟು ಬಲಪಡಿಸ್ತೀನಂತ ಈ ಮುಖಾಂತರ ಹೇಳ್ತೀನಿ.
ಇವತ್ತಿನ ದಿನಮಾನಗಳಲ್ಲಿ ಯುವಕರು ದುಶ್ಚಟಗಳಿಗೆ ಬಲಿ ಆಗ್ತದ, ಮತ್ತು ಕೆಲವೊಂದಿಷ್ಟು ಹಣಕ್ಕೆ ಮೋಹ ವ್ಯಾಮೋಹ ಆಗ್ತಿದ್ದಾರೆ.
ಹ್ಞೂ ಹ್ಞೂ
ಅಂಥ ಒಂದು ಸಂದರ್ಭದಲ್ಲಿ ನೀವು ಈ ಯೂತ್ ಇದರಲ್ಲಿ ನಿಮ್ಮ ಯುವಕರನ್ನ ಯಾವ ರೀತಿ ಒಂದುಗೂಡಿಸ್ಕೊಂಡ ಪಕ್ಷ ಸಂಘಟನೆ ಮಾಡ್ತೀರಿ, ಯಾವ ನಿಟ್ಟಿನಲ್ಲಿ ಸಂಘಟನೆ ಮಾಡ್ತೀರಿ?
ಹ್ಞೂ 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 ನಮ್ಮ ಯುವಕರನ್ನು ಒಳ್ಳೆಯ ರೀತಿಯಿಂದ ಪಕ್ಷ ಸಂಘಟನೆಯನ್ನು ಮಾಡೋಕ್ಕೆ ನಾನು ಮುಂದಾಗ್ತೀನಿ.